ಚಿಕ್ಕನಾಯಕನಹಳ್ಳಿ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಸರ್ಕಾರದ ನಿಯೋಜಿತ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ಗುರುತಿನ ಚೀಟಿ ಮತ್ತು ಸದಸ್ಯರ ನೇಮಕಾತಿಯನ್ನ ಮಾಡಲಾಯಿತು. ಇದೇ ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶಂಕರಪ್ಪ ಮಾತನಾಡಿ, ಈ ಸಂಘವು ಸರ್ಕಾರದಿಂದ ಬರುವಂತಹ ಅನೇಕ ಯೋಜನೆಗಳನ್ನು ವ್ಯಾಪಾರಿಗಳಿಗೆ ತಲುಪಿಸುವ ಮತ್ತು ಉತ್ತೇಜನ ನೀಡುವ ಉದ್ದೇಶವಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಬೇಕು ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷರಾದ ಲಕ್ಷ್ಮೀಪುರ ಮಂಜುನಾಥ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಚಂದ್ರಶೇಖರ್, ಹುಳಿಯಾರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಪಿಟಿ ಚಿಕ್ಕಣ್ಣ, ಕೃಷ್ಣೇಗೌಡ, ಬೇವಿನಹಳ್ಳಿ ಚನ್ನಬಸವಯ್ಯ ಉಪಸ್ಥಿತರಿದ್ದರು.
ಹೋಗ್ರಿ, ಸಂಘದ ಮೂಲಕ ಹೋಗ್ಬೇಕು. ಒಂದು ಯಾವ್ದಾದ್ರು ಒಂದು ಜಗಳ ಆಟಕ್ಕೆ ಬಂದು ಯಾರೋ ಬಂದರೆ ಸಂಘದ ಮೂಲಕ ಹೋಗಿ ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಈ ರೀತಿ ಮಾಡಿದಾಗ ನಿಮ್ಗೊಂದು ಶಕ್ತಿ ಬರುತ್ತೆ. ಮತ್ತು ನೀವು ವ್ಯಾಪಾರ ಮಾಡಿದಾಗ ದುಡಿಮೆ ಮಾಡ್ಕೋಬೋದು. ಇಲ್ಲ ದುಡಿಮೆ ಇಲ್ಲ ಅಂತ ಜೀವನ ಮಾಡೋಕ್ಕಾಗಲ್ವಲ್ಲ. ಆ ರೀತಿ ಮಾಡ್ಕೊಂಡು ಬೀದಿ ಬದಿ ವ್ಯಾಪಾರವನ್ನು ಅತಿ ಹೆಚ್ಚಿನ ಉತ್ತಮ ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡೋದಕ್ಕೆ ಒಂದು ಅನುಕೂಲ. ಅದಕ್ಕೆ.
ಅರವತ್ತಾರು ಸಾವಿರ ಕುಟುಂಬ ಐತೆ. ಅದರಲ್ಲಿ ಐವತ್ತು ನಾಲ್ಕು ಸಾವಿರ ಕುಟುಂಬಕ್ಕೆ ಪ್ರತಿ ತಿಂಗಳು ತಲಾ ಎರಡು ಸಾವಿರ ರೂಪಾಯಿ ಹೆಣ್ಮಕ್ಳಿಗೆ ಬರ್ತಾ ಐತೆ. ಅದೇ ರೀತಿ ಐದು ಕೆ ಜಿ ಅಕ್ಕಿ, ಹತ್ತು ಕೆ ಜಿ ಅಕ್ಕಿ, ಅದರಲ್ಲಿ ಮುಂದಿನ ದಿನ ಫುಡ್ ಕಿಟ್ಟನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಎಣ್ಣೆ ಮತ್ತು ಈ ಥರ ಬೇಳೆ, ಈ ಪದಾರ್ಥಗಳನ್ನ ಮಾಡ್ತಾರೆ. ಇದನ್ನು ಯಾರು ಕೂಡ ಬಡವರು ಯಾರು ಕೂಡ ಟೀಕೆ ಮಾಡ್ತಿಲ್ಲ. ಯಾರು ಶ್ರೀಮಂತರಿದ್ದಾರೆ, ಯಾರು ಕಾಂಗ್ರೆಸ್ ಓಟ್ ಹಾಕಿಲ್ಲ, ಅವ್ರು ಮಾತ್ರ ಟೀಕೆ ಮಾಡ್ತಾರೆ. ನಿಜವಾಗ್ಲೂ ಕೂಡ ಅನ್ನ ತಿನ್ನೋರು ಅನ್ನನ ಯಾರು ಕೂಡ ಟೀಕೆ ಮಾಡಲ್ಲ. ಯಾಕೆಂದರೆ ಅವ್ರಿಗೂ ಗೊತ್ತು ಅನ್ನದ ಸಮಸ್ಯೆ ಏನು ಅಂತ. ಈಗ ಎಲ್ಲರಿಗೂ ಭೂಮಿ ಇದ್ದಿದ್ರೆ, ಎಲ್ಲರೂ ಶ್ರೀಮಂತರಾಗಿದ್ದಿದ್ರೆ ನಾವ್ಯಾಕೆ ಸರ್ಕಾರದ ಸ್ಕೀಮನ್ನು ಕೇಳ್ತಾ ಇದ್ವಿ ಹೇಳ್ರಿ?
ಹೆಚ್ಚಿನ ಸಹಕಾರ ಕೊಡಬೇಕು, ದಯಮಾಡಿ ನಮಗೆ ಹೆಚ್ಚಿನ ನೀವು ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಅವ್ರು ಮಾತಾಡೋಕ್ಕೆ ಧನ್ಯವಾದಗಳು. ಈಗ.
ಸ್ಟಾರ್ಟಿಂಗ್ ಹೋದಾಗ ಅವಮಾನ ಮಾಡ್ತಾರೆ, ಏ, ಏನೇ ನನ್ನ ಬಗ್ಗೆ ತಿನ್ನಕ್ಕೆ ಇಟ್ಟೇ ಇಲ್ಲ, ನನ್ನ ಮಗ ಗ್ರಾಮ ಪಂಚಾಯತಿ ಮೆಂಬರ್ ಆಗ್ಬೇಕಂತ ನಿಮ್ಮನ್ನ ಹೀಯಾಳಿಸ್ತಾರೆ. ಆದರೆ ನೀವು ಆ ಹೀಯಾಳಕ್ಕೆ, ಅವಮಾನಕ್ಕೆ ಹೆದರ್ಕೋಬೇಡ್ರಿ. ಅವಮಾನ ಥರ ಮಾಡ್ತಾರೆ. ನೀವು ಸ್ವಲ್ಪ ಇಂಪ್ರೂವ್ ಆದಾಗ ಅನುಮಾನಿಸ್ತಾರೆ, ಏನಪ್ಪ ಇವಮ್ಮ ಹಿಂಗಾಗ್ಬಿಟ್ಲು, ಏನೋ ಮಾಡ್ತಾಳ ಕಣೆ ಅಂತ. Photo photo.
ಏ ಚಂದ್ರಶೇಖರ್ ಯಾರು ಹಾಕಪ್ಪ.
ಏ ಇಲ್ಲಿ. ಯಾಕೆಂದರೆ ನಾನು ಸುಮಾರು ಕಡೆ ಕೆಲಸ ಮಾಡಿ ಮಾಡಿ ಕೊಡ್ತಾಯಿದ್ದೀನಿ, ಅದು ಮಾಡಬಾರ್ದು. ಯಾಕೆಂದರೆ ಇದಕ್ಕೆ ಒಂದು ಗೌರವ, ಒಂದು ಬೆಲೆ ಇದೆ. ನೀವು ನಿಮಗೆ I D card ಬರಬೇಕಾದ್ರೆ ಒಂದು ಎರಡು ದಿನ ತಡ ಆಯ್ತವೆ. ನಾವು ಕೊಟ್ಟಿದ್ದ ಲೆಟ್ರನ್ನ ತಗೊಂಡು ನೀವು ಆಚೆ ಕಡೆ ಕೆಲಸ ಮಾಡಬೇಕು. ನಾನು ತುಮಕೂರಲ್ಲಿ ಹೋಗಿ ಒಂದು ಸರ್ತಿ ಸರ್ವೆ ಮಾಡಿದೆ. ಸರ್ವೆ ಮಾಡಿದಾಗ ಏನು, ಕೆಲವು ಲೈಸೆನ್ಸ್ ಕೊಡಬೇಕು ವ್ಯಾಪಾರದವ್ರಿಗೆ. ಲೈಸೆನ್ಸ್ ಕೊಡಿಸ್ತೀವಿ ಅಂತ ಹೇಳ್ಬಿಟ್ಟು ಕೆಲವರು ಲೋಕಲ್ನಲ್ಲೂ ಒಂದೊಂದು ಸಾವಿರ ರೂಪಾಯಿ ತನಕ ದುಡ್ಡು ತಗೊಂಡವ್ರೆ.
ಅದು ನೀವು ಬಿಟ್ಕೊಡ್ಬಾರ್ದು. ನಿಮ್ಮ ನಿಮ್ಮ ಸರೌಂಡಿಂಗಲ್ಲಿ ನಿಮ್ಮ ನಿಮ್ಮ ಸರೌಂಡಿಂಗಲ್ಲಿ ನೀವು ಅದಕ್ಕೆ ಅವಕಾಶ ಕೊಡಬಾರ್ದು. ಏಕೆ ನೀವು ಒಂದು ತರಕಾರಿ ಮಾಡ್ತಿರೋ, ಒಂದು ಹಣ್ಣು ಮಾರ್ತಿರೋ ಅಥವಾ ಇನ್ನೊಂದೇ ಮಾರ್ತಿರೋ, ಹತ್ತು ಹತ್ತು ರೂಪಾಯಿಗೂ ಐದೈದು ರೂಪಾಯಿಗೂ ಬೆಲೆ ಇರ್ತದೆ. ನೀವು ಅದನ್ನು ಕೂಡಿ ಇಟ್ಕೊಂಡು ಯಾವ ಒಬ್ಬನಿಗೆ ಒಂದೂವರೆ ಸಾವಿರ ರೂಪಾಯಿ ತನಕ ನೀವು ದುಡ್ಡು ಕೊಟ್ಟಾಗ ಪ್ರಯೋಜನ ಇಲ್ಲ. ನೀವು ದುಡ್ಡು ಕೊಟ್ಟು ಎಷ್ಟು ದಿನ ಆಗದೆ ಅಂತ ಕೇಳಿದೆ. ಐದು ಆರು ತಿಂಗಳಾಗದೆ ಸ್ವಾಮಿ, ನಮಗೆ ಲೈಸೆನ್ಸ್ ಮಾಡಿಕೊಡ್ತಾ ಇಲ್ಲ ಅಂತೇಳಿ ನಮಗೆ ತುಮಕೂರು ಜಿಲ್ಲೆ ಇದರಲ್ಲಿ ಆಫೀಸಲ್ಲಿ, ಕಾಂಗ್ರೆಸ್ ಆಫೀಸಲ್ಲಿ ಹೋಗಿ ಕೇಳ್ದೋ ನಾವು. ಅದನ್ನು ಕೇಳಿದಾಗ ಇದು ನಮಗೆ ಮಾಹಿತಿ ಸಿಕ್ತು. ಇವತ್ತು.